ಏನ್ ಗಂಟ್ ಬಿದ್ದ್ ಬಿಟ್ಟಿ ಮನ್ಯಾಗ ನೆಟ್ಟ ಕುಂದ್ರಾಕ್ ಸತ್ಯಕ್ ಬಿಡುವಲ್ಲಿ, ಮಕ್ಕಳ ಸತ್ಯಕ್ ಬಿಡುವಲ್ಲಿ.
ನನಗ್ ಶಾಪಿಂಗ್ ಮಾಡ್ಸ್ಕೊಂಡ್ ಬರ್ಬಾರ.
ಅಲ್ಲ ನೋಡಿ, ಚಡ್ಡಿ ಮೇಲೆ ಕರ್ಕೊಂಡ್ ಬರಾತಿಲ್ಲ ಶಾಪಿಂಗ್ ಶಾಪ್.
ಇರ್ಲಿ ಬಾ, ಏನಾಗಂಗಿಲ್ಲ. ನಿಂದರ್ ನೋಡ್ರ ಯಾರ್ದಾರ.
ಏನ್ ಶಾಪಿಂಗು ಯವ್ವ, ಇಲ್ಲೇ ಇಂದ್ರ ಬಸ್ ಬರ್ತೈತಿ.
ಇಲ್ಲೇ ಬರ್ತಾವ ಬಸ್.
ಹಾ, ನೀ ಶಾಪಿಂಗ್ ಇರ್ಲಿ ಆ ಕಡೆ ನಂದು ಹದಿನೈದು ಸಾವಿರ ರೂಪಾಯಿ ಹೋಗಾವ ಆ ಕಡೆ.
ನಿಂದ್ರ,
ನೀ ಒಂದ ಎರಡ ತೊಗೊಂಗಿಲ್ಲ, ಇನ್ನೊಬೇಕೆ ತೊಗೊಂಡೆ ಅಂದ್ರ ಎಲ್ಲ ಇರ್ಲಿ ಇರ್ಲಿ ಅಂತ ಮನ್ಯಾಗ ಹೋಗೋದ್ ಬಿಡಲ್ಲಿ, ಧೂಳ್ ಹತ್ತಿ ಹೋಗ್ಲಿ ಅವು.
ನನಗೆಲ್ಲ ಏನೇನ್ ಬೇಕಲ್ಲ ಎಲ್ಲ ಕೊಡಿಸ್ಬಿಡು. ನನಗೆಲ್ಲ ಬೇಕಾಗಿದ್ದು ತಗೊಂತೇನೆ.
ದುಡ್ಯಾವ ನಾನಲ್ಲೇ, ನೀ ಅಲ್ಲ.
ಇರ್ಲಿ ತೋ, ಏನ್ ಆಗಂಗಿಲ್ಲ ತೋ,
ಆಧಾರ್ ಕಾರ್ಡ್ ಫ್ರೀ ಐತೆ ಅಂದ್ರೆ ಬಸ್ ಹತ್ಕೊಂಡು ಹೋಗ್ಕಿರಿ ನೀವೇನ.
ಏನಾಗಲ್ ತೋ.
ನಮ್ಗೇನ್ ಬಚ್ಚಾರ್ ಮಾಡ್ಯಾರ ಅವ್ರೆ, ಏನಾಗಲ್ಲ ಅಂತ.
ಒಂದ್ಸಲ ಕೊಡ್ಸಕ್ ಎಷ್ಟು ಮಾಡ್ತಾ ಇರ್ತಿ ತಿಂಗಳದಾಗ.
ಯವ್ವ, ನೀ ತಿಂಗಳಿಗೆ ಒಂದೊಂದ್ ಸಲ ಕರ್ಕೊಂಡ್ ಬರ್ತೀನಿ ನಾನು. ನಿನ್ ಮದುವೆ ಆಗಿದೆ ದೊಡ್ಡ ಮಾತು, ನಾನು ಅದ್ರ ಬೇರೆ ಸಣ್ಣಕ್ಕೆ ಅದೇ ಅಂತೇಳಿ ಮದುವೆ ಆದ್ರೆ ನಿನ್ನೋಬೇಕು ನನಗ ಗಂಟು.
ಹಾ, ಇಲ್ಲೇ ಎಲ್ಲ ಮಂದಿ ಅದಾರ ಅಂತಂದ್ ಹಿಂಗ್ ನಾಟಕ ಮಾಡಕತ್ತೀನಿ ನೀನ.
ನಾಟಕ ಏನ್ ಮಾಡಾಕತ್ತಿಲ್ಲ, ಸುಮ್ನಿರು. ಮಂದ್ಯಾಗ ಮೊದ್ಲ ನೋಡಿ ಇಲ್ಲಿ ಯಾರು ನೋಡ ಎಲ್ಲಾರು ನೋಡತ್ತಾರ, ಸುಮ್ನಿರ್ ನೀನ್.
ಮತ್ ನೀನ ಬಾಯ್ ಮಾಡಾಕತ್ತಿದ್ದೆ ಅದನ್ನ ಕೊಡ್ಸಕಾದ್ರೆ.
ನನಗೆ ಜಾಸ್ತಿ ನೀ ಮಾಡಾಕತ್ತಿಲ್ಲ ಬಾಯಿ.
ಇಲ್ಲೆಲ್ಲ ಮಂದಿ ನೋಡ್ಲಿ ಅಂತ ಮಾಡತ್ತಿಲ್ಲ ನೀನ.
ಏ ಏನ್ ಕಟ್ಟಿ ಬಿದ್ದೆ ಊರ್ಲ ಹಾಕೊಳ್ಳಿ ಯಾರು ಗಿಡ ಇಲ್ಲ.
ಊರ್ಲ್ ಹಾಕಾಕೋತಿ ನನಗ್ ಶಾಪಿಂಗ್ ಮಾಡ್ಸಿ ಊರ್ಲ್ ಹಾಕೋನಿ.
ಅಯ್ಯೋ ಯಪ್ಪ, ಎಂತ ಕಟ್ಟಿ ಬಿದ್ಲೋ ನನಗ. ಇಂತಾಕ್ ಸಿಕ್ಳು ಮರ.
ಹಾ, ನನಗೇನಾಗೈತಿ ಹೆಂಗದ ನೋಡಿಲ್ಲ. ಮದ್ವೆ ಆಗೋ ಮುಂಚೆ ವರದಕ್ಷಿಣೆ ತಗೊಂಡಿಲ್ಲ ಅದ.
ಚಲೋ. ಹಾ, ಕೊಟ್ಟ ನಿಮ್ಮಪ್ಪ ನಿನ್ನ ಕೊಟ್ಟಾನ.
ಹಾ, ಮತ್ ನಾನ ಒಂದ್ ನಿನಗ್ ಬಂಗಾರ ಇದ್ದಂಗ.
ಅವ್ವ ಸುಮ್ನಿರ, ಯಾರು ಹೇಳಿ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗೈತ.
ಏ ಸುಮ್ನಿರ ನೀನ. ನಮ್ಮಪ್ಪ ನನ್ಗ ವರದಕ್ಷಿಣೆ ಯಾಕೆ ಕೊಟ್ಟನ?
ಏ ಬಸ್ ಬರ್ರು, ಬಸ್ ಬರೋದಲ್ಲೋ ಮಾರ.
ಓ ಬಾಯ್ ಎದಕ್ ಮಾಡ್ತೀಯ? ಸ್ವಲ್ಪ ತಳಗ್ ಬಗ್ಗಿಲ್ಲ, ನನಗ ಆವಾಜ್ ಮಾಡ್ತಾನ.
ಓ ನೋಡ್ ಮನ್ಯಾಗ್ರ ಯಾಪ್ರಿ ಕಾಡ್ ಚಾಲು ಆಗೈತಿಪ್ಪ ಯಪ್ಪ.
ಏ ನಿಮ್ಮ ಅವ್ವ ಏನ್ ಒದರ್ತಾಳ ಏಪ ಆಕಿ.
ಯಪ್ಪ ನಮ್ಮ ಅವ್ವನ್ ಧ್ವನಿ ಕೇಳಿದ್ರಿ ಏನಂತಿಪ್ಪ ಮರ ನೀನ?
ಬಾಪ ಹೋಗ್ಲತ್ತಾಗ.
ಬಂಗಾರ ಅಂತ ಒಂದ್ ಹುಡುಗಿ ಬಿದ್ದಿದ್ ನಮ್ಮ ಅವ್ವನ್ ಧ್ವನಿ ಕೇಳಿಕ ಆಕೆ ಓಡಿಗ್ಯಾಳ.
ಹಾ ಏ ಏ ಸುದ್ದಾತ್ ಬಾ ಇದು ಬಾಳ.
ಹಾ
ಬಾಪ ಹೋಗ್ಲಿ, ಇಲ್ಲೇ ಅದಾವ ನೋಡ್ ತತ್ತಿ.
ಮನ್ಯಾಗ ದೊಡ್ಡ ಕಾಟ ಆಗೈತಪ್ಪ. ಅಣ್ಣ ತತ್ತಿ ಹೆಂಗೊಂದ್ರಿ?
ಹತ್ತು ರೂಪಾಯಿ ಒಂದ್ರಿ.
ಹತ್ತು ರೂಪಾಯಿ? ನಿಮ್ಮ ಏನು ಹುಂಜುದು ಏನು ಕೊಳ್ಳಿವ್ರಿ ಅವ?
ಸೈಜ್ ದೊಡ್ಡ ಅದ ನೋಡಿ, ನಿನ್ನೂ ಇರ್ಬೇಕವ. ನನ್ನ ಆದ್ರ ತೊಗೊಂಡ್ ಹೊಕ್ಕಿನ ನೀ.
ಎದಕ್ ಬೇಕ್ಲೆ ಮಲ್ಯ ನಿನಗ? ತಗೋ ತಗೋ ತಿನ್ನವನು ತಗೋ.
ಬೇಡ ಅಣ್ಣಾರ, ಹೆಂಗ್ರಿ ತತ್ತಿ? ಹಾ ಕೋಳಿ ಏನ್ ಹುಂಜುದು ರೀ ಇವ?
ಕೋಳಿ ಪಾ ಮ ಬರ್ಸಿ ಮಗನ.
ಸ್ವಲ್ಪ ಕಡಿಮೆ.
ಏ ಇವಂಗೇನಾತು? ಏ ಏ ಸಣ್ಣ ಹುಡುಗ್ಯಾರ್ಗ್ ಬಿಡ್ರಲಿ. ಏ ಏ ಮಲ್ಯ, ಏ ಏನಾಗೈತ್ಲೆ ನಿನಗ? ಏ ಏ ಏ
ಏ ಯಾವ ಹಾಪ್ ಸುಳಿ ಮಗಲೇ.
ಏ ನಿಮ್ ಕಾಲ್ ಮುಗ್ಯಾತಾನಿಲ್ರಿ, ನೀವು ಅಂತದೇನ್ ಮಾಡ್ರಿಪ್ಪ ಇವಂಗ?
ಏ ಕುಡ್ದು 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 ರೋಡ್ನಾಗ ಬರಬಾರ್ದು.
ಏ ಏನ್ಲೇಪ್ಪ ನಿನಗೆ ಎಬ್ಸಾಕ ಆಗಂಗಿಲ್ಲ. ಏ ನಮ್ ದೋಸ್ತ್ ಕುಡ್ಕಲ್ರಿ. ಕು- ಕುಡಿತಿ
ಮಗನ ಹೋಗ ನಿಂತ
ಕುಡ್ಕದನ್ ಲೇವ.
ಏನ್ ಮೈ ಮೇಲೆ ಬರ್ತಾರಲ್ರಿ ಇವ್ರು.
ಏನ ಕುಡುಕುರುದು ಅಲ್ರಿ.
ಇಲ್ಲ ಇವ್ರೇನ್ರಿ
ಮಲ್ಯ, ಸಣ್ಣ ಹುಡುಗಿ ಲೇಕಿ.
ಏ ಯಾವಲಿಪ್ಪ ನೀ ಸುಮ್ಮ ಇರ್ಲಿ, ನೀನ್ ಕರ್ಕೊಂಡ್ ಬರ್ದವ್ ಹೋಗತ್ತಾಗ.
ಇದೊಂದು ಹಾಳಾದ ಬಸ್ ಒಂದು ಬರ್ವಲ್ದೆ.
ಬಸ್ ಬರವಲ್ತಲ್ರಿಪ್ಪ, ಬರ್ರಿ ನಾವ್ ಆ ಕಡೆ ಹೋಗೋಣ.
ಅಣ್ಣ ಯಾವ್ರಿ ನಿಮ್ದ?
ನಮ್ದು ನಮ್ ತೆಗ್ಯಾಳ
ಹಾ ರೀ, ಬಗ್ಗ್ಯಾಳ ನಮ್ದಲ್ಲೇ ಬಾಜು ಬಗ್ಗ್ಯಾಳ್ರಿ.
ಮತ್ತೆ ಇಲ್ಲಾಕ ಬರೋಕ್ ಬಗಾಕ.
ಹೋಗಲ್ಲೇ ಹೋಗ, ಬಗ್ಗಾಕ್ ಹೋಗ.
ಸುಮ್ ನಿಂದಿರ್ಲಿಪ್ಪ, ನಿನ್ ಗಾಡಿ ಕರ್ಕೊಂಡ್ ಬರುದಿಲ್ಲ.
ಡಾರ್ಲಿಂಗ್
ಏ ಆ ಫುಳಕ್ಕೆ ಯಾಕಲಿ ಡಾರ್ಲಿಂಗ್ ಯಾಕಂತಿಲ್ಲಿ?
ನಾ ಮನಸಾರ ಪ್ರೀತಿ ಮಾಡಾಕತ್ತೇನಪ್ಪ ಆಕಿಗೆ.
ಏ ಯಾರಂತ ಹೇಳಿ ನನ್ನ ಹೆಂಡತಿದಾಳ ಏಕೆ?
ಲೇ ಬಾಡಾಣಿಕೆ, ನಿಮ್ ತಂಗಿ ಮನಸಾರ ಪ್ರೀತಿ ಮಾಡಾಕತ್ತೇನಪ್ಪ. ಇಲ್ಲೋಡಿಲ್ಲ ಆಕಿ ಸಂಬಂಧದ ಚಪ್ಪಲ್ ಹರ್ದು ಹೊಂಟ ನಾನು.
ಲೇ ಅಡಿಸಿಕೆ ನಮ್ಮ ತಂಗಿ ಎಲ್ಲಿ ನನ್ನ ಹೆಂಡತಿದಾಳ ಏಕೆ?
ನೀನ್ ಹೇ
ನನ್ನ ಹೆಂಡತಿಗೂ ಡಾರ್ಲಿಂಗ್ ನಮ್ಮ
ಹೊಡ್ರಿ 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 ಹೊಡ್ರಿ
ಏ ನೀ
ಹಾಕ್ ಹಾಕ್ ಡಾರ್ಲಿಂಗ್ ಹಾಕಿ ಹಾಕ್.
ಹೊಡ್ರಿ ಹೊಡ್ರಿ
ಇಲ್ಲ ಏ ಡಾರ್ಲಿಂಗ್ ಹೋಗಮ್ಮ ನಾವು ಇಲ್ಲಿ ಜನ ಸರಿ.
ಹೊಡ್ರಿ ಹೊಡ್ರಿ
ಮೇಡಮ್
ಹೊಡ್ರಿ ಹೊಡ್ರಿ. ಏ ಇಲ್ಲ ಇಲ್ಲ
ಬಾಡಾನ ಮಗನ, ದೋಸ್ತಾಗ ದೋಸ್ತು ನೋಡಾಕ ಬರ್ತಿಲ್ಲ
ಇಲ್ಲ ಮಲ್ಯ, ನೀ ಒಂದಿಟ್ ಹೈಟ್ ಪೈಟ್ ಅದು ಅದಿಯಲ್ಲ, ಧಾಡ್ಸಿ ಪಡ್ಸಿ ಅದಿಯಪ್ಪ, ಹೊಡ್ಯಾಕ ಚಾನ್ಸ್ ಸಿಗಂಗಿಲ್ಲ ನಿನಗ.
ಮೌನು ಬಾ ತತ್ತಿ
ಇವತ್ತು ಸಿಕ್ತ, ಅದಕ್ಕ ಕೈ ತೊಳ್ಕೊಂಡ್ಬಿಟ್ನಿ ಸರ ಸರ ಅಂತಂದ.
ಕೈ ತಕೋ ಬದ್ಲಿ ಮುಕ್ಕಳಿ ತಕೋ ಬಾಡ್ಯಾನ ಮಗನ.
ತೊಳ್ಕೊಂಡೇನ್ಲೆ ತೊಳ್ಕೊಂಡೇನೆ.
ಮಬ್ಬಡ್ಸಿ ಮಗನ, ಅಲ್ಲಲ್ಲೇ ನೀ ದೋಸ್ತ ಅದಿ ಅಂತೇಳಿ ನಿನ್ನ ಕರ್ಕೊಂಡ್ ಬಂದ್ರ ಆ ಆಕಿ ಪ್ರಪೋಸ್ ಹೊಡ್ಯಾಕ ಹೋದ್ರ ನಿನ್ನ ನನ್ ಹೊಡಿತಿಯಲ್ಲಿಪ್ಪ.
ಆ ಅಲ್ಲಿ ಮಲ್ಯ, ನಾ ಹಂಗ ಮಾಡಿಲ್ಲ ನಿನಗ.
ಆ ಮತ್ ಹೆಂಗ್ ಮಾಡಿದಿಪ್ಪ? ಆ ಅವ್ ಹೊಡ್ಯಾಕತ್ತಾನ, ಬಿಡ್ಸುದ್ ಬಿಟ್ಟ ನನ್ನ ಹೊಡ್ಯಾಕತ್ತಿಪ್ಪ. ನಿನ್ನ ದೋಸ್ತ ಅಂತೇಳಿ ನಾ ನಂಬುದೇ ಹೋಗ್ಲಿಪ್ಪ.
ಅಲ್ಲಿ ನೀ ಅಕ್ಕಿಗೆ ಹೆಂಗ್ ಇಷ್ಟಪಟ್ಟಿಲ್ಲ, ಏನ್ ನೋಡಿಲ್ಲ ಅಂತ ಅದಕ್ಕಿಗೆ?
ಅಕ್ಕಿನ ಬಾಳ್ ಮನ್ಸಿಗೆ ಹಚ್ಕೊಂಡ್ಬಿಟ್ಟೆಪ್ಪ ನಾನು. ಅಕ್ಕಿ ನೋಡೋದಕ್ಕ ನಮ್ಮ ಮನಸ್ಸು ದಾಟ್ಬಿಡು ದಾಟ್ಬಿಡು ಎಲ್ಲ ದಾಟ್ ಹೋದ್ಬಿಟ್ಟುಪ್ಪ.
ಅಲ್ಲಿ ದೋಸ್ತ, ನೀ ಎಲ್ಲಿ ಅಕ್ಕಿ ಎಲ್ಲಿ, ಏನ್ಲಿ ನಿಮ್ದ ಜೋಡಿ ಮ್ಯಾಚ್ ಆಗ್ಬೇಕ್ಲೆ ಒಂದಕ್ಕೊಂದ. ನಿನ್ನಂತಕ್ಕಿನ ಹುಡುಕ ಹೈಟ್ ನಕ್ಕಿನ ಭೀಮಾ ಫಿಲ್ಮ್ನಾಗ ಅದಾಳ ನೋಡ, ನಿನ್ನ ಕಲರ್ದಕ್ಕಿ ಡೇರಿ ಮಿಲ್ಕ್ ಚಾಕ್ಲೇಟ್ ಗತ್ಲೆ ಅದಾಳ ಹಂಗ.
ಡೈರಿ ಮಿಲ್ಕ ಲೇ ಮಬ್ಬ ಬಡ್ಸಿ ಮಗನ, ಆಕಿನ ಕರ್ಕೊಂಡು ಹೊಂಟೆ ಅಂದ್ರ ಸಣ್ಣ ಸಣ್ಣ ಹುಡುಗಿ ಅದಾಳಪ್ಪ, ಈಕಿನ ಲವ್ ಮಾಡೋದು ಬ್ಯಾಡ ಅಂತ ಕರ್ ಬಿಟ್ಟು ಹೋಗ್ಕಾರ.
ಹ
ಅದಕ್ಕ ಆಕಿನ ನಾನ್ ಲವ್ ಮಾಡಾಕತ್ತೇನೆ. ನಮ್ ಹುಡುಗಿ ಮ್ಯಾಲ ಕಣ್ಣ ಬ್ಯಾರೆದವ್ರದ್ ಯಾವತ್ತೂ ಬೀಳ್ಬಾರ್ದಪ್ಪ.
ಬಾ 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 ಬಾ, ಹಿಂಗ ಹೇಳಿದ್ರ ಕೇಳಂಗಿಲ್ಲ ಮಗನ. ನೀ ನಿನಗ ಒಂದ್ ಈಟ್ರ ನಾಚಿಕಿಲ್ಲ ಬಾಡ್ಯಾನ್ಕೆ ಒಯ್ದತ್ತಾಗ.
ಏ ನೀ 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 ಕೈಲೇ ಹೊಡಿಬೇಕಾರ ಹೊಡ್ಸ್ಕೊತೇನೆ, ಆದ್ರ ಚಪ್ಪಲ್ ಗಿಪ್ಪಲ್ ಎತ್ತಾಕೋಬೇಡ ಮತ್ತೆ ಹೇಳಾಕತ್ತೇನೆ.
ಹಾ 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 ಮತ್ ಬಿಡ್ತಿ ಇಲ್ಲೋ ಅಕ್ಕಿಗೆ?
ಚಪ್ಪಲಿ ಹೊಡ್ಸ್ಕೋದಿಲ್ಲ ನಾನು.
ಬಿಡ್ತಿ ಇಲ್ಲೋ?
ಇಲ್ಲ ನಾ ಆಕಿ ಬಿಡುದಿಲ್ಲ.
ಬಿಡ್ತಿ ಇಲ್ಲೋ? ಆ ನಾವ್ ಹೆಂಗ್ ಅದೇವಿ, ಅಕ್ಕಿ ಹೆಂಗ್ ಅದಾಳ ನೋಡ.
ಬಿಡುದೇನಪ್ಪ, ಆಕಿ ಬಾಜು ಗಂಡ ಅದಾನ, ಆಕಿನ ಮಾಡ್ಕೊಲಿ.
ಹಾ ಹೋಗ್ಲಿ ಬಿಡ, ಬ್ಯಾಡ ಬ್ಯಾರೆದ್ ನೋಡುನಂತ.
ಏ ನಿಂಗ ಜೀವ ಬ್ಯಾಸರಾಗೈತಲ್ಲ ಅಣ್ಣ?
ಅಲ್ಲಿ ಹೋಗಿ ಏನೋ ಕೊಡ್ತಾ ತಿಂದ್ ಬಂದ್ರಲ್ಲಿ ಮನ್ಯಾಗ ಎದ್ಕ ಹೊಡ್ಸ್ಯಾರ ನಿಮ್ಗ?
ನೋಡೇ ಬಿಟ್ಟ ಅಪ್ಪ ಇವ. ನಾವು ಹೊಡೆದ್ ಬಂದೇವ ಅವಂಗ, ಹೆಣ್ಮಗಳದಾಳ ಅಂತ ಹೇಳ್ಕ್ಯಾರ ಮರ್ಯಾದೆ ಕೊಟ್ಟು ಬಂದೇವಿ.
ಹಾ ಹ್ಮ್ ಹೌದು, ಒಟ್ಟ ಬಿಟ್ಟಿಲ್ಲ ನಾವು.
ಗೊತ್ತಾಯ್ತು ಲೇ ಬಾಡಂಕೆ, ಇಲ್ಲೇ ಕುಂತ್ಕೊಂಡ್ ನೋಡಾತನ ಆಗಲ್ಲಂತ್ರ.
ಏ ನಿಂದ ಕೊಡುದ ಅಷ್ಟ ಅಲ್ಲೇ, ಬಾ ತತ್ತಿ ಕೊಡಬಾ ನೀ ನಮಗ.
ಹೆಂಗೊಂದ್ ತತ್ತಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕೊಡ್ದಂಗ ಕೊಡ
ತಪ್ಪನ. ಹಾ ಹಂಗಾರ ತೋರು ಅಣ್ಣ.
ಕೊಡೋಣ.
ಎಟ್ ಬೇಕ?
ಅಟು
ಟ್ರೇ ಹದಿನೈದು ರೂಪಾಯಿ ಅಲ್ಲಣ್ಣ?
ಇವು ಟ್ರೇ ಹಾಲು ಒಂದಕ್ಕೆ ಹತ್ತು ರೂಪಾಯಿ, ಹತ್ತು ರೂಪಾಯಿ.
ಹಾ ಒಂದಕ್ಕ? ಏ ಇಲ್ಲಿ ಹೋಪ್ಪ ಅಣ್ಣ, ನೀ ಹದಿನೈದು ರೂಪಾಯಿ ಅಂದಿ ನೋಡ.
ಏ ಬಾರು ಮರ ತಂಬ ಇಲ್ಲಿ. ಯಾವ ಹೇಳ್ದವ? ಏ ಅಮರ ಇಲ್ಲಿ. ಏ ಎಲ್ಲಿ ತೊಗೊಂಡ್ ಹೊಂಟಿನಿ? ಹಾ ಹಿಡೀಲಿ.
ಏ ಮನುಷ್ಯ ಅಲ್ಲಿ ನಾಯಿ ನೀ.
ನೀ ತತ್ತಿ ತಗೋ.
ಇನ್ನೊಂದ್ ಇನ್ನೊಂದ್ ಕುಡಿತಾನ ನೋಡ್ ಮತ್ತ.
ಏ
ನೋಡ್.
ಏ ಬಾ ಬಾ ಇಲ್ಲಿ ನೀನ್ ನಿನ್ ರೇಟಿಗೆ ಕೊಡ್ತೇನೆ ಬಾ, ನಿನ್ ರೇಟಿಗೆ ಕೊಡ್ತೇನೆ ಬಾ.
ಹಾ
ಏ
ಹ್ಮ್ ಹತ್ತು ರೂಪಾಯಿ ಡ್ರೈವ್ ಕೊಡ್ತೀಯಲ್ಲ ಅಣ್ಣ?
ಅಣ್ಣ, ನಾ ನೀವು ಹೇಳಿದ ರೇಟಿಗೆ ಕೊಡಾಕ ಹೋಗಲ್ಲ, ಮತ್ತೆ ಇಲ್ಲಿ ಕಲ್ಲ ತೋತ್ರ ಮತ್ತ ಏನ.
ಕಲ್ ತಗೋತಿ?
ಏ ತತ್ತಿ ಮತ್ತದ ತತ್ತಿ ನೋಡಿತ ಮತ್ ನೋಡ ನೋಡ
ಹಾ ಹೊಡಿ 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 ಹೊಡಿನಿ, ಭಾಳ ಮಾಡಾಕತ್ತೀನಿ, ಹೊಡಿನಿ ಹೊಡಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ನೋಡ.
ಹೊಡಿತೇನೆ ಅದನ್ ಬಿಡ. ನಿಮ್ಮ ಅವ್ರು ನಿಮ್ ಹೊಕ್ಕಿರೋ ಇಲ್ಲ ನೀವು.
ನಾ ಹೊಕ್ಕಪ್ಪ ಅವ್ನು ನೋಡಿದಿ, ಎರಡ್ ತತ್ತಿನೂ ಕುಡ್ದ್ಯಾ ಮತ್ತ ಸ್ಟಾರಿಗೆ ರೊಕ್ಕನೂ ಅದು.
ಹಾ ಏ ಮಧ್ಯಾಹ್ನ ಮಟ್ಟ ಚಿಂತಿಲ್ಲ ಇವತ್ತು.
ಅಣ್ಣ ಒಂದ್ ಎರಡು ಸ್ಟಾರ್ ಕೊಡ, ನನಗೊಂದ್ ಕೊಡ ತಗೋ.
ಕೊಳ್ಳೆ ಬಾಡನ್.
ರೊಕ್ಕ ಕೊಡೋದನ್ ತಗೋ ಬಾ.